ಏನ್ ಹೇಳ್ತೀರಾ ಸರ್ ಇದಕ್ಕೆ? ಸಿ ಬಿ I ಕೊಡ್ತೀರಾ?
ಆ ಏಜೆನ್ಸಿಲಿ ವ್ಯಾಲ್ಯೂನೇ ಕಳ್ಕೊಂಬಿಟ್ಟಾರಲ್ರಿ. ಅವರಿಗೆ ಕರ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟಿಗೆ ಸರಿ ಇತ್ತು ಅದು ಸಿ ಬಿ ಐ ವಿಜೇಂದ್ರ ಅವರಿಗೆ. ಅದಕ್ಕೆ ಅಲ್ಲಿ ಕೊಡ್ರಿ ಅಂತಾರೆ, ಮತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಎಲ್ಲದವ್ರು ಕೇಳ್ತಾ ಇರ್ತಾರೆ. ಕಾಂಗ್ರೆಸ್ ಕೇಳ್ತಾ ಇದ್ದೀರಾ, ಸಿ ಬಿ ಐ ಬೇಡ ಅನ್ನೋರು ಇವರೇ. ನೋಡಿ, ಈ ಚರ್ಚೆ ಎಲ್ಲ ಉಪಯೋಗ ಆಗಲ್ಲ. ನಿನ್ನೆ ನೀವು ಪ್ರಶ್ನೆ ಕೇಳಿದ್ರಿ ಇಲ್ಲೇ ನನಗೆ ಟ್ವೆಂಟಿ ಫೋರ್ ಅವರ್ಸ್ ಬ್ಯಾಕ್, ಏನು ಸರ್ ಇಲ್ಲಿಂದ ಬಂದಿದ್ರಿ ಬೆಳಗಾಂ ಚರ್ಚೆ ಇಲ್ಲ ಅಂತ.
ಹೌದು, ಹಾ,
ಶುರುವಾಗಿದೆ, ಅದಕ್ಕೆ ಉತ್ತರ ಕೊಡೋಕ್ಕೆ ಸರ್ಕಾರ ಬದ್ಧವಾಗಿರ್ತದೆ. ಈ ಕಡೆ ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲರೂ ಮಾತಾಡಬೇಕು, ಇವತ್ತು ಮಾತಾಡ್ತಾರೆ, ನಾಳೆನೂ ಮಾತಾಡ್ತಾರೆ. ತಳಮನೆಯಲ್ಲೂ ಕೂಡ ಅದು ಸ್ವಲ್ಪ ಹೆಚ್ಚು ಚರ್ಚೆ ಆಗಬೇಕು ಅಂತ ಮೇಲ್ಮನೆಯಲ್ಲಿ. ಯಾಕೆ ನಾನು ನಿನ್ನೆ ಇಡೀ ದಿವಸ ಮೇಲ್ಮನೆಯಲ್ಲಿದ್ದೆ, ಸ್ವಲ್ಪ ನನ್ನ ಇಲಾಖೆದು ಕೂಡ ಸುಮಾರಷ್ಟು ಪ್ರಶ್ನೆಗಳೆಲ್ಲ ಇದ್ದವು. ಚೆನ್ನಾಗಾಗಿದೆ ಚರ್ಚೆ ಆಗೋದಕ್ಕೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಈ ಕಡೆ ಜನರಿಗೆ ನಾವು ಕಾನ್ಫಿಡೆನ್ಸ್ ಕೊಡಲಿಲ್ಲ ಅಂದರೆ ನಾಳೆ ದಿವಸ ಯಾಕೆ ಸುವರ್ಣಸೌಧಕ್ಕೆ ನಾವು ಬರಬೇಕು ಅನ್ನೋದು ಬಂದ್ಬಿಡುತ್ತೆ. ಭಾಳ ಸ್ಪೀಕರ್ ಅವರು ಭಾಳ ಅದು ಜವಾಬ್ದಾರಿತವಾಗಿ ಅವರು ತಗೊಂಡಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚರ್ಚೆ ಮೂಲಕ ಅನುಷ್ಠಾನ ಆಗೋದನ್ನ ನಮ್ಮ ಸರ್ಕಾರದಿಂದ ನಾವು ಗ್ಯಾರಂಟಿ ಕೊಡ್ತೀವಿ.
ರಾತ್ರಿ ಒಂದು ಗಂಟೆವರೆಗೂ ಕೂಡ ಚರ್ಚೆ ಆಯ್ತು.
ಅಲ್ಲ, ಮಾಡಬೇಕು, ಏನು ಮಾಡೋಕ್ಕಾಗಲ್ಲ. ಈಗ ಇಲ್ಲಿ ಬಂದು ನೀವು ಅನಿವಾರ್ಯವಾಗಿ ಅಲ್ಲಿವರೆಗೂ ಮಾಡಲಿಲ್ಲ ಅಂದರೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಆಗ್ತದೆ. ಇದು ಒಳ್ಳೇದಿದು ವಿರೋಧ ಪಕ್ಷದವ್ರಿಗೆ, ನಮಗೆ ಎಲ್ಲರಿಗೂ ಕೂಡ. ಈ ಕಡೆ ಭಾಗದ ಜನರು ಇಷ್ಟೊಂದು ಸಂಪೂರ್ಣವಾಗಿ ಸರ್ಕಾರನೇ ಇಲ್ಲಿ ಬಂದು ಬೆಳಗಾಮಲ್ಲಿ ಇದೆ ಅಂತ ಹೇಳಿದರೆ ಒಂದು ವಿಶ್ವಾಸದ ಒಂದು ದಿನ. ನಿನ್ನೆ ಪಾಪ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನ, ಇವತ್ತು ಕೂಡ ಹಾಗೆ ಮಾಡ್ತಾರೆ.
ನಿಜ ನಿಜ
ಯಾಕಂದ್ರೆ ನೋಡಿದರೆ ನಲವತ್ತೈದು ಪ್ರಶ್ನೆಗಳಿದಾವೆ. ಇದು ಗಮನ ಸೆಳೆಯೋದೆಲ್ಲ ಮಾಡಲಿ, ಒಳ್ಳೇದಾಗಲಿ, ಅದು ಒಳ್ಳೇದಾಗುತ್ತೆ ಅಂಥೇಳಿ ವಿಶ್ವಾಸ ಇದೆ.
ಸರ್, ಈ ಸಿ ಬಿ I ಬಿಟ್ರೆ ಮತ್ತೆ ಯಾವ್ದಾದ್ರು ತನಿಖೆ ಸಂಸ್ಥೆಗಳಿಗೆ ಕೊಡ್ತೀರಾ ಯಾವ ರೀತಿ ಅಂತ? ಯಾಕಂದ್ರೆ ಒಂದೂರ ಐವತ್ತು ಕೋಟಿ ರೂಪಾಯಿ ಆರೋಪ ಕೇಳಿ ಬರ್ತಾ ಇದೆ
ನಂಗೆ ಗೊತ್ತಿಲ್ಲ, ಹಾಂ ನೋಡೋಣ ಅದು ಏನು ಸರ್ಕಾರದಿಂದ ಏನು ತೀರ್ಮಾನ ಮಾಡ್ತಾರೆ. ಸಿ ಈಗ ಸಿ ಬಿ ಐಗಾರು ಕೊಡಿ, ಎಸ್ ಐ ಟಿಗೆ ಏನು ಎಸ್ ಐ ಟಿಗಾದರೂ ಕೊಡಿ, ಯಾವುದೇ ಕೊಡಿ, ತನಿಖೆ ಆದಮೇಲೆ ಏನು ತಪ್ಪಾಗಿದೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾರೇ ಆಗಲಿ, ಹಿಂದಿನ ಸರ್ಕಾರ ಆಗಲಿ, ಯಾವುದೇ ಸರ್ಕಾರದವ್ರು ಮಾಡಿದ್ರು ಕೂಡ. ಆದರೆ ಬಿ ಜೆ ಪಿಯವರು ಇವತ್ತುವರೆಗೂ ಕೂಡ ಅವ್ರದ್ದು ಹಿಸ್ಟ್ರಿ ತಗೊಳ್ಳಿ, ಇತಿಹಾಸ ತಗೊಳ್ಳಿ, ಅವ್ರ ಹಣೆ ಬರೋಕ್ಕೆ ಅವ್ರ ಜೀವನದಲ್ಲಿ ಸ್ವಂತ ಶಕ್ತಿ ಮೇಲೆ ಕರ್ನಾಟಕ ರಾಜ್ಯ ಆಳೇ ಇಲ್ಲ ಅವರು. ಇದು ಭಾಳ ಪ್ರಮುಖವಾಗಿರ್ತಕ್ಕಂಥ ಅಂಶ. ಈ ಹೊಲಸು ಏನು ಆಪರೇಷನ್ ಕಮಲ ಇವನ್ನೆಲ್ಲ ತಂದಿದ್ದು ಇಡೀ ಭಾರತ ದೇಶಕ್ಕೆ. ಇವತ್ತು ಕೂಡ ಏನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾಡ್ತಾ ಇದ್ದಾರೆ, ಎಲ್ಲದೂ ಕೂಡ ಇಲ್ಲಿಂದನೇ ಸೃಷ್ಟಿಯಾಗಿದ್ದು. ಇದು ನಿಲ್ಲಬೇಕು, ಅದು ಇಲ್ಲೇ ನಿಲ್ಲಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾವುದೇ ತನಿಖೆ ಆದ್ರೂ ಅದು ಒಂದು ಘಟ್ಟಕ್ಕೆ ಸೇರಬೇಕು, ಅದಕ್ಕೆ ಉತ್ತರ ಕೊಡಬೇಕು ಅಷ್ಟೇ.
ಸರ್. ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು ಈ ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಲೆಗಳ ಮಕ್ಕಳು ಕಲಿತಾ ಇದಾವಲ್ಲ, ಅಲ್ಲಿ ಏನಾದ್ರೂ ಶಿವಭಾಗ್ಯ, ಈ ಸೈಕಲ್ ಭಾಗ್ಯ, ಕರ್ನಾಟಕದ ಯೋಜನೆಗಳನ್ನ ಜಾರಿ ಮಾಡ್ತೀರಾ ಅಲ್ಲಿ ಕನ್ನಡ ಮಕ್ಕಳಿಗೆ?
ನಾನು ವಿಶೇಷ ಅದು ನನಗೆ ಗೊತ್ತಿಲ್ಲ, ಯಾಕೆಂದರೆ ಇದು ನೋಡೋಣ, ಯೋಚನೆ ಮಾಡೋಣ. ಪಾಪ ಅಲ್ಲಿ ಕೊಟ್ಟ ಮೇಲೆ ಬೇರೆ ಅಲ್ಲಿರೋ ಮಕ್ಳಿಗೆ ಬೇಜಾರಾಗಬಾರ್ದು, ಅದನ್ನು ಯಾವ ರೀತಿ ಮ್ಯಾನೇಜ್ ಮಾಡೋದು.
ಇಲ್ಲ ಸರ್, ಅಲ್ಲಿ ಮಹಾರಾಷ್ಟ್ರದ ಶಾಲೆಗಳನ್ನೇ ಕನ್ನಡ ಶಾಲೆಗಳು ಬೇರೆ ಇದಾವೆ.
ಅದು ಬೇರೆ ಪ್ರಶ್ನೆ.
ಹಿಂಗಾಗಿ
ನಮ್ಮ ಸರ್ಕಾರದ ಹಣ ಅಲ್ಲಿ ಹೋದಾಗ ಯಾವ ರೀತಿ ಬರುತ್ತೆ ಅದೆಲ್ಲ ಬರ್ತದೆ. ಅದು ಕಾನೂನಿನ ಇದು ತಗೊಳ್ಬೇಕಾಗ್ತದೆ. ನನಗೆ ಗೊತ್ತಿಲ್ಲ. ಅದನ್ನು ಮಾಡಿದರೆ ಅವರೇ ಕೊಟ್ಬಿಡ್ಲಿ ಅತ್ಲಾಗೆ, ಶಿವಭಾಗ್ಯ ಅವರೇ.
ಅಂದ್ರ ಅವ್ರು ಕೊಡ್ತಾ ಇಲ್ಲ ಸರ್ ಅಲ್ಲಿ ಸರ್ಕಾರ.
ಬಟ್ ಹಂಗಂದ ತಕ್ಷಣ ಅಲ್ಲಿರೋರಿಗೆ ನಾವು ಕೊಡಬೇಕು ಅಂದರೆ ಅದು ಬೇರೆ ಥರದ ಕಾರ್ಯಕ್ರಮನೇ ಆಗುತ್ತೆ. ನೋಡೋಣ, ಅದೇನಾದ್ರು ಇದ್ದರೆ ನಮ್ಮ ಕಡೆಯಿಂದ ಕೊಟ್ಟು ಅವ್ರಿಗೇನು ತೊಂದರೆ ಇಲ್ಲ ಅಂದರೆ ಮಾಡೋಣ. ಅದು ಒಳ್ಳೇದು, ಕೊಡಬೇಕು ಮಕ್ಕಳಿಗೆ ಎಲ್ಲ ಕಡೆ.
ಸರ್, ಈ ಸರಿ ಏನಾದ್ರು ಆಪರೇಷನ್ ಕಮಲ್ ಪ್ಲಾನ್ ನಡೀತಾ ಇದೆ ಬಿಜೆಪಿ?
ಹಾಂ, ಇಲ್ಲ, ಎಲ್ಲ ಫ್ಲಾಪ್ ಆಗುತ್ತೆ.
ಆಪರೇಷನ್ ಕಮಲ್ ಏನೋ ಪ್ಲಾನ್ ನಡೀತಾ ಇದೆ?
ಇನ್ನೆಲ್ಲ ಬಿಡ್ರಿ, ಅವ್ರದ್ದೆಲ್ಲ ಪಿಕ್ಚರ್ ಬಿಟ್ಟು ಹೋಯ್ತು, ಅದು ತೊಗೊಂಡು ಏನು ಮಾಡ್ತೀರ?
ಸರ್, ಸರ್ಕಾರಿ ಶಾಲೆಗೆ ಕೊಡ್ಬೇಕಂತ ಮಕ್ಕಳಿಗೆ ಕೊಡ್ಬೇಕಂತ ಪಠ್ಯ ಪುಸ್ತಕಗಳನ್ನ ಕೆಲವಷ್ಟು ಶಿಕ್ಷಣ ಅಧಿಕಾರಿಗಳು ಖಾಸಗಿ ಶಾಲೆಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಆರೋಪಗಳಿದೆ.
ಹಾಂ, ಅದು ಯಾವ್ದಾದ್ರು ಉ
ಅದರಲ್ಲೂ ಬಹುಮುಖ್ಯವಾಗಿ ಅಥಣಿಯಲ್ಲಿ ಈ ತರ ಒಂದು ಘಟನೆ ನಡೆದಿದೆ ಸರ್.
ಏನು ಪರವಾಗಿಲ್ಲ, ಯಾವ್ದಾದ್ರು ಉದಾಹರಣೆ ಕೊಡಿ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋಣ.
ಈ ಕುರಿತು ಅಥಣಿ ಅಥಣಿಯಲ್ಲಿ ಆಗಿದೆ ನೋಡಿ ಸರ್.
ಒಂದು ನಿಮಿಷ, ಈಗ ಯಾವ ಯಾವ ತಿಂಗಳಲ್ಲಿದ್ದೀವಿ ನಾವು?
ಹಾ ಹಾ ಸರ್,
ಡಿಸೆಂಬರಲ್ಲಿದ್ದೀವಿ. ಸ್ಕೂಲ್ ಶಾಲೆ ಓಪನ್ ಆಗಿ ಎಷ್ಟು ದಿವಸ ಆಯಿತು?
ಸುಮಾರು ಏನು ಈ ಮೂರು ತಿಂಗಳ
ಯಾವಾಗ ಮಾರ್ಕೋಬೇಕಾಗಿತ್ತು?
ಏನು ಪುಸ್ತಕ ವಿತರಣೆ ಆಗಿಲ್ಲ ಸರ್.
ಜೂನ್ ಜುಲೈ. ಕೊಡಿ ಉದಾಹರಣೆ ಕೊಡಿ, ಉದಾಹರಣೆ ಕೊಡಿ, ಅಲ್ಲಿ ಕೊಡಿ ನನಗೆ ಅಡ್ರೆಸ್ಸು ಸ್ಕೂಲ್ದೆಲ್ಲ ಕೊಡಿ.
ಅದು ಅಥಣಿಯಲ್ಲಿ ಆಗಿದೆ ಸರ್. ಅಥಣಿ ಅಥಣಿಯಲ್ಲಿ ಆಗಿದೆ ಸರ್ ಸರ್
ಹಂಗೆ ಬರೋದೇ ಇಲ್ಲ, ಯಾಕೆಂದರೆ ನಾವು ಕೊಟ್ಟಿರ್ತೀವಲ್ಲ, ಅದು ಲೆಕ್ಕ ಕ್ಲೀನಾಗಿ ಬರ್ತದೆ, ಎಲ್ಲ ಆನ್ಲೈನಲ್ಲಿ ಇರ್ತದೆ, ಏನು ತೊಂದರೆ ಏನಿಲ್ಲ. ಆ ಥರ ಏನಾರು ಅವ್ಯವಹಾರ ಆಗಿದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋದು ಉದಾಹರಣೆ ಕೊಡಬೇಕು. ಒಂದು ಶಾಲೆನ ಇಡೀ ರಾಜ್ಯಕ್ಕೆ, ನಾನು ನಿನ್ನೆನೂ ಕೂಡ ಇದೇ ಹೇಳಿದೆ.
ಸರ್, ಇಡೀ ಅಥಣಿ ತಾಲೂಕಲ್ಲಿ.
ಆ
ಇಡೀ ಅಥಣಿ ತಾಲೂಕಿನಲ್ಲೇ ಹಂಗಾಗಿದೆ. ಬಿ ಒ ಆಫೀಸ್ ಸಿಬ್ಬಂದಿನೇ ಮಾರ್ಕೊಂಡಿದ್ದಾರೆ.
ಕೊಡಿ ನೀವು ಹೇಳಿಕೆಗೆ, ನಾನದು ನಿಮ್ಮ ಹೇಳಿಕೆ ಕೊಟ್ಟ ತಕ್ಷಣ ನೀವು ಇಲ್ಲ, ನನಗಂತೂ ಹಂಡ್ರೆಡ್ ಪರ್ಸೆಂಟ್ ಇಲ್ಲ.
ಅಲ್ಲ, ತಮ್ಮ ಗಮನಕ್ಕಿದೆಯಾ ಆ ಥರ?
ಆ ಥರ ಏನಾದ್ರು ಇದ್ದರೆ, ಆಮೇಲೆ ಕೆಲವು ಆಫೀಸರ್ಸ್ ತಪ್ಪು ಮಾಡಿದ್ದಾರೆ, ಅದ್ರ ಮೇಲೆ ಆಗಲೇ ನಾವು ರಿವ್ಯೂ ಮಾಡ್ಬೇಕಾದ್ರೆ ಎರಡೂವರೆ ತಿಂಗಳ ಹಿಂದೆ ಇಲ್ಲ ಬೆಳಗಾಮಲ್ಲಿ ತಾವು ನಾವೆಲ್ಲ ಭೇಟಿ ಮಾಡಿ ಆವಾಗಲೇ ಆ್ಯಕ್ಷನ್ ತೊಗೊಂಡಿದ್ದೀವಿ. ಅದು ಬರೀ ಬುಕ್ಸ್ ಅಲ್ಲ, ಬೇರೆ ಬೇರೆ ವಿಚಾರನೂ ಕೂಡ.
Okay sir, thank you sir.
Okay, thank you.